ಶಂಕರಾಚಾರ್ಯ ಬಗ್ಗೆ ತಿಳ್ಕೊಳ್ಳೋಣ. ಶಂಕರಾಚಾರ್ಯರು ಇವ್ರೇನಪ್ಪಾ ಅಂತಂದ್ರ ಇವರ ತಂದೆ ಯಾರಾಗಿರ್ತಾರಪ್ಪ ಅಂತಂದ್ರ ತಂದೆ ಶಿವಗುರು. ಯಾರು? ತಾಯಿ ಆರ್ಯಮ್ಮ. ಯಾರು? ಆರ್ಯಮ್ಮ ಆಗಿರ್ತಾಳ. ಇವರು ಮೂಲತಃ ಇವರು ತಂದೆ ಶಿವಗುರು ಮತ್ತು ತಾಯಿ ಆರ್ಯಂಬದ ಗರ್ಭದಲ್ಲಿ ಜನಿಸ್ತಾರೆ. ಯಾರು? ಶಂಕರಾಚಾರ್ಯ ಜನಿಸ್ತಾರ. ಇವರ ಮೂಲ ಸ್ಥಳ ಯಾವ್ದಪ್ಪ ಅಂತಂದ್ರ ಕೇರಳ, ಕೇರಳದ ಕಾಲಡಿ. ಯಾವುದು? ಇವರ ತಂದೆ ಯಾರು ಹೇಳಿ? ಶಿವಗುರು. ತಾಯಿ ಯಾರ? ತಾಯಿ ಆರ್ಯಂಬ. ಇವರೆಲ್ಲ ಜನಿಸ್ತಾರ? ಕೇರಳದ ಕಾಲಡಿ ಎಂಬಲ್ಲಿ ಜನಿಸ್ತಾರ. ಇವರು ಕೇರಳದ ಕಾಲಡಿಯಲ್ಲಿ ಜನಿಸ್ತಾರ. ಇವರು ತತ್ವಜ್ಞಾನದ ಬಗ್ಗೆ ಆಗಿರ್ಬೋದು, ವೇದಶಾಸ್ತ್ರದ ಬಗ್ಗೆ ಆಸಕ್ತಿಯನ್ನು ಉಳ್ಕೊಂಡಿರ್ತಾರೆ. ಏನಾಗಿರ್ತೈತಿ, ನಾನು ಇವುಗಳನ್ನೇ ಅಧ್ಯಯನ ಮಾಡ್ಬೇಕಂತೇಳಿ ಅವರಲ್ಲಿ ಆಸಕ್ತಿ ಇರ್ತೈತಿ. ಆದ್ರಿಂದ ಇವ್ರು ಏನ್ ಮಾಡ್ತಾರೆ, ಒಬ್ಬ ಗುರುಗಳ ಹತ್ರ ಹೋಗ್ತಾರೆ. ಯಾರಪ್ಪ ಅಂತಂದ್ರೆ ಗುರು ಗೋವಿಂದ ಭಗವತ್ ಪಾದರು. ಯಾರ? ಗುರು ಗೋವಿಂದ ಭಗವತ್ ಪಾದರು ಏನ್ ಮಾಡ್ತಾರ, ತಮ್ಮ ಶಿಕ್ಷಣವನ್ನ ಪಡ್ಕೋತಾರ. ಪಡ್ಕೊಂಡ್ ಕೇಸಿಂದ ಏನ್ ಮಾಡ್ತಾರ, ಅವರು ಸಮಾಜದಲ್ಲಿ ಏನೋ ಒಂದು ಕ್ರಾಂತಿ ಬದಲಾವಣೆಯನ್ನ ತರಬೇಕೋಸ್ಕರ ಏನ್ ಮಾಡ್ತಾರಪ್ಪ ಅಂತಂದ್ರೆ ತಮ್ಮ ತತ್ವಗಳನ್ನ ಎಲ್ಲರಲ್ಲಿ ಹೇಳ್ತಾರೆ. ಅವರು ತಮ್ಮ ಜನಸಾಮಾನ್ಯರಿಗೆ ಎಲ್ಲರಿಗೆ ತಮ್ಮ ತತ್ವಗಳನ್ನ ಹೇಳ್ತಾ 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 ಹೋಗ್ತಾರೆ. ನೀವು ಹೆಂಗೆ ಈಗ ನೀವು ಸಣ್ಣದ ಡೈರೆಕ್ಟ್ ಒಮ್ಮೆ ನೀವು ದೊಡ್ಡವರಾದ್ರೆ ಜಾಬ್ ತೊಗೊಂಡ್ಬಿಡ್ತೀರಣ್ಣ? ಇಲ್ಲ, ನೀವು ಫಸ್ಟ್ ಶಿಕ್ಷಣವನ್ನು ಕಲಿತೀರಿ. ಫಸ್ಟ್ ಕೆಳ ಹಂತದ ಮಟ್ಟದಲ್ಲಿ ಶಿಕ್ಷಣವನ್ನು ಕಲ್ತ ಮಟ್ಟ ಮೇಲೆ ಮುಂದೆ ಹೋಗ್ತೀರಿ. ಅದೇ ರೀತಿ ಶಂಕರಾಚಾರ್ಯ ಏನ್ ಮಾಡ್ತಾರಪ್ಪ ಅಂತ ತಮ್ಮ ಗುರು ಗೋವಿಂದರ ಹತ್ರ ತಮ್ಮ ಶಿಕ್ಷಣವನ್ನ, ಬಾಲ್ಯದ ಶಿಕ್ಷಣ ಆಗಿರ್ಬೋದು, ಎಲ್ಲ ಶಿಕ್ಷಣವನ್ನು ಅಲ್ಲಿ ಕಲ್ತಿಸಿ ಮುಂದೆ ಏನ್ ಮಾಡ್ತಾರಪ್ಪ ಅಂತಂದ್ರೆ ಜನಸಾಮಾನ್ಯರಿಗೆ ತಮ್ಮದೇ ಆದಂತ ಏನ್ ಮಾಡ್ತಾರೆ, ಸಿದ್ಧಾಂತಗಳನ್ನ, ತತ್ವಗಳನ್ನ ಹೇಳ್ತಾರ. ಅವರ ಸಿದ್ಧಾಂತವನ್ನು ಏನಂತ ಕರಿತೀವಪ್ಪ ಅಂತಂದ್ರೆ ನಾವು ಏನಂತ ಕರಿತೀವಿ? ಅದ್ವೈತ. ಯಾವ್ದು? ಅದ್ವೈತ ಸಿದ್ಧಾಂತ ಅಂತ ಕರಿತೀವಿ. ಸರಿ, ಗೊತ್ತಾಯ್ತಾ ಸಿದ್ಧಾಂತ ಯಾವ್ದು ಇವತ್ತು? ಸರಿ, ಇವ್ರು ಎಲ್ಲಿ ಜನಿಸ್ತಾರ? ಕೇರಳದ ಕಾಲಡಿ ಎಂಬ ಜನಿಸ್ತಾರ. ಅದ್ವೈತ ಸಿದ್ಧಾಂತ ಅಂದ್ರೆ ಏನಪ್ಪಾ ಅಂತಂದ್ರ ಈಗ ಬರ್ತೈತೆ ಟಾಪಿಕ್ ಡೈರೆಕ್ಟ್ ಆಗಿ. ಅದ್ವೈತ ಸಿದ್ಧಾಂತ ಅಂದ್ರ ಬ್ರಹ್ಮನೊಬ್ಬನೇ ಸತ್ಯ. ಏನ?
ಬ್ರಹ್ಮನೊಬ್ಬನೇ ಸತ್ಯ.
ಪ್ರಪಂಚವೆಲ್ಲವೂ ಮಿಥ್ಯ. ಏನ?
ಪ್ರಪಂಚವೆಲ್ಲವೂ ಮಿಥ್ಯ.
ಜಗತ್ತು ಒಂದು ಮಿಥ್ಯ ಅಂತ. ಅಂದ್ರೆ ಜಗತ್ತಿಗೆ ಬ್ರಹ್ಮ ಒಬ್ಬನೇ ಸತ್ಯ, ಉಳಿದಿದ್ದೆಲ್ಲ ಮಿಥ್ಯ. ಅಂದ್ರೆ ಉಳಿದಿದ್ದೆಲ್ಲ ಇಲ್ಲ ಅಂತ ಹೇಳ್ತಾರೆ ಅವರು. ತದನಂತರದಲ್ಲಿ ಮುಂದೆ ಏನ್ ಹೇಳ್ತಾರಪ್ಪ ಅಂತಂದ್ರೆ ಜಗತ್ತು ಒಂದು ಮಿಥ್ಯ ಎಂಬುದು ಜನಸಾಮಾನ್ಯರಿಗೆ ಗೊತ್ತಿಲ್ಲ, ಜಗತ್ತು ಎಂಬುದು ಮಿಥ್ಯ ಎಂಬುದು ಜನಸಾಮಾನ್ಯರಿಗೆ ಗೊತ್ತಿಲ್ಲ. ಅದೇ ರೀತಿ ಬ್ರಹ್ಮ ಎಂಬುದು ಸತ್ಯ ಎಂಬುದು ಜನಸಾಮಾನ್ಯರಿಗೆ ಗೊತ್ತಿಲ್ಲ. ಇದನ್ನ ತಿಳಿಪಡಿಸೋದಕ್ಕೋಸ್ಕರ ಶಂಕರಾಚಾರ್ಯರು ಜನಸಾಮಾನ್ಯರಲ್ಲಿ ಏನ್ ಮಾಡ್ತಾರಪ್ಪ ಅಂತಂದ್ರ, ಪ್ರಪಂಚ ಎಂಬುದು ಒಂದು ಮಾಯೆ, ಪ್ರಪಂಚ ಎಂಬುದು ಒಂದು ಮಾಯೆ, ಬ್ರಹ್ಮ ಮಾತ್ರ ಸತ್ಯ. ಏನು ಎರಡು ವರ್ಡ್ಗಳನ್ನು ಹೇಳ್ತಾರೆ, ಬ್ರಹ್ಮ ಮತ್ತು ಜಗತ್ತು. ಎರಡು ಕಲ್ಪನೆ ಕೊಡ್ತಾರ ಅವರು. ಬ್ರಹ್ಮ, ನೆಕ್ಸ್ಟ್ ಇನ್ನೊಂದು ಯಾವ್ದು? ಜಗತ್ತು. ಬ್ರಹ್ಮ ಮತ್ತು ಇವೆರಡು ಕಲ್ಪನೆಗಳನ್ನು ಕೊಟ್ಟು ಕೇಸಿಂದ ಅವರು ಜನರಲ್ಲಿ ಹೇಳ್ತಾರೆ, ಇದು ಒಂದೇ ಸತ್ಯ ಅಂತ ಹೇಳ್ತಾರೆ.
ಜಗತ್ತು.
ಯಾವುದು? ಬ್ರಹ್ಮ. ಉಳಿದಿದ್ದೆಲ್ಲ ಮಿಥ್ಯೆ ಇಲ್ಲ ಅಂತ ಹೇಳ್ತಾರೆ. ಅದ ನಂತರ ಮುಂದುವರೆದು ಯಾವ ರೀತಿ ಇದನ್ನ ಹೇಳ್ತಾರಪ್ಪ ಅಂತಂದ್ರೆ, ಅವರು ತಮ್ಮನ್ನ ತಾವು ಅರ್ಥಕೊಂಡು ಏನ್ ಮಾಡ್ತಾರ? ಈಗ ಒಬ್ಬ ಮಹಾಪುರುಷ, ಪವಾಡ ಪುರುಷ ಅಂತ ಇರ್ತಾನಲ್ಲ, ಅವ ಏನ್ ಮಾಡ್ತಾನ? ಮೊದಲು ತನ್ನನ್ನ ಅರ್ಕೋತಾನ, ಅರ್ಕೋತಾನಿಲ್ಲ? ಅರ್ಕೊಂಡ ನಂತರ ಏನ್ ಮಾಡ್ತಾನ? ಜನಸಾಮಾನ್ಯರಿಗೆ ತನಗೆ ತಿಳಿದು ಬಂದಂತ ತತ್ವಗಳಾಗಿರ್ಬೋದು, ಯಾವುದೇ ರೀತಿ ಸಂಪ್ರದಾಯಗಳಾಗಿರ್ಬೋದು, ಬೋಧನೆಗಳನ್ನ ಏನ್ ಮಾಡ್ತಾನ? ಪ್ರತಿಯೊಬ್ಬರಲ್ಲಿ ಹೇಳ್ತಾನ. ಅದರಿಂದ ಏನ್ ಅನ್ಸೋತಾನ? ಒಬ್ಬ ಸಮಾಜದಲ್ಲಿ ಸುಧಾರಕ, ಸಮಾಜವನ್ನು ಬದಲಾವಣೆ ಮಾಡಿದ ಅಂತ ಹೇಳ್ಬೋದು. ಅದೇ ರೀತಿ ಇವ್ರು ಏನ್ ಮಾಡ್ತಾರಪ್ಪ ಅಂದ್ರೆ, ಶಂಕರಾಚಾರ್ಯರು ಏನ್ ಮಾಡ್ತಾರಪ್ಪ ಅಂದ್ರೆ, ಈ ಅದ್ವೈತ ಸಿದ್ಧಾಂತದಲ್ಲಿ ಬ್ರಹ್ಮ ಮತ್ತು ಜಗತ್ತು ಎಂಬುದನ್ನು ಅರಿತುಕೊಂಡು ಏನ್ ಮಾಡ್ತಾರೆ ಇವರು? ಒಂದು ಒಂದು ಪದವನ್ನ ವ್ಯಕ್ತಪಡಿಸ್ತಾರೆ. ಏನಪ್ಪಾ ಅಂತಂದ್ರೆ, ಅಹಂ ಬ್ರಹ್ಮಾಸ್ಮಿ ಅಂತ ಹೇಳ್ತಾರೆ. ಏನಂತ ಹೇಳ್ತಾರ?
ಅಹಂ ಬ್ರಹ್ಮಾಸ್ಮಿ.
ಯಾವುದು? ಅಹಂ ಅಹಂ ಬ್ರಹ್ಮಾಸ್ಮಿ ಅಂತ ಹೇಳ್ತಾರೆ. ಏನಂತಾರ? ಅಂದ್ರ ಜಗತ್ತಿಗೆ ನಾನೇ ಒಬ್ಬನ ಬ್ರಹ್ಮ ಅಂತೇಳಿ ಅವ್ರೇನ್ ಮಾಡ್ತಾರ ಹೇಳ್ತಾರೆ. ಏನಂತ ಏನ್ ತಿಳ್ಕೊಂಡು ಅವ್ರೇನ್ ಹೇಳಿರ್ತಾರಲ್ಲ, ಆ ರೀತಿ ಹೇಳ್ತಾರ. ಮುಂದೆ ಏನ್ ಮಾಡ್ತಾರಪ್ಪ ಅಂತಂದ್ರ, ಪ್ರತಿಯೊಬ್ಬರಿಗೆ ತಮ್ಮ ತತ್ವಗಳನ್ನಾಗಿರ್ಬೋದು ಎಲ್ಲ ರೀತಿ ಹೇಳ್ತಾರ. ಇನ್ನು ಪ್ರಮುಖವಾಗಿ ಏನಪ್ಪಾ ಅಂತಂದ್ರೆ, ಅವರ ಕೃತಿಗಳು ಅಥವಾ ಅವ್ರು ಏನ್ ಮಾಡ್ತಾರೆ, ಒಂದಿಷ್ಟು ಗ್ರಂಥಗಳನ್ನ ಬರೀತಾರೆ. ಏನ್ ಬರೀತಾರ? ಗ್ರಂಥಗಳನ್ನು ಬರೀತಾರೆ. ಏನ್ ಬರೀತಾರ ಅಂದ್ರೆ, ದೇವವಾಣಿಗಳ ಮೂಲಕ ಅಥವಾ ವೇದದ ಉಪನ್ಯಾಸಗಳ ಮೂಲಕ ಅವ್ರೇನು ಅರ್ಥಕೊಂಡಿರ್ತಾರಲ್ಲ, ಎಲ್ಲ ತಿಳ್ಕೊಂಡಿಗೋಸ್ಕರ ತಮ್ಮದೇ ಆದಂತ ಒಂದಿಷ್ಟು ಗ್ರಂಥಗಳನ್ನ ಬರೀತಾರೆ. ಅದ್ರೊಳಗೆ ಪ್ರಮುಖವಾದ ಗ್ರಂಥಗಳು ಯಾವಪ್ಪ ಅಂತಂದ್ರೆ, ಫಸ್ಟ್ ಶಂಕರಾಭ್ಯಾಸ. ಯಾವುದು? ಶಂಕರ ಯಾವ್ದಪ್ಪ ಅಂತಂದ್ರ ಶಂಕರ ಭಾಷ್ಯ. ನೆಕ್ಸ್ಟ್ ಇನ್ನೊಂದು ಆನಂದ ಲಹರಿ. ಯಾವುದು ಹೇಳ್ರಿ?
ಆನಂದ ಲಹರಿ.
ಆನಂದ ಲಹರಿ.
ಲಹರಿ.
ನೆಕ್ಸ್ಟ್ ಇನ್ನೊಂದು ಯಾವ್ದಪ್ಪ ಅಂತಂದ್ರ ಶಿವಾನಂದ ಲಹರಿ. ಯಾವ್ದು?
ಶಿವಾನಂದ ಲಹರಿ.
ಶಿವಾನಂದ ಲಹರಿ. ಇನ್ನೊಂದು ಸೌಂದರ್ಯ ಲಹರಿ. ಯಾವುದು? ಇನ್ನೊಂದು ಬರ್ತದೆ. ಯಾವ್ದಪ್ಪ ಅಂದ್ರ ಪ್ರಬುದ್ಧ ಸುಧಾರಕ. ಯಾವುದು? ಪ್ರಮುಖವಾಗಿ ಅವರ ಗ್ರಂಥಗಳು ಯಾವ ರಚಿಸ್ತಾರಪ್ಪ ಅಂತಂದ್ರ ಫಸ್ಟ್ ಒನ್ ಶಂಕರ ಭಾಷ್ಯ, ಎರಡನೇದು ಆನಂದ ಲಹರಿ, ಶಿವಾನಂದ ಲಹರಿ, ಸೌಂದರ್ಯ ಲಹರಿ, ಪ್ರಬುದ್ಧ ಸುಧಾರಕ. ನೆಕ್ಸ್ಟ್ ಇನ್ನೊಂದು ಪ್ರಮುಖವಾದಂತಹ ಗ್ರಂಥದಲ್ಲಿ ಸಿಗ್ತಕ್ಕಂಥ ಸ್ತೋತ್ರ ಯಾವ್ದಪ್ಪ ಅಂತಂದ್ರೆ ಅವ್ರದ್ದು ಇನ್ನೊಂದು ಯಾವ್ದಪ್ಪ ಇಂಪಾರ್ಟೆಂಟ್, ಭಜ ಗೋವಿಂದಂ. ಯಾವ್ದು?
ಭಜ ಗೋವಿಂದಂ.
ಏನಾಗ್ತಪ್ಪ? ಭಜ ಗೋವಿಂದ ಅಂತ ಅವ್ರದ್ದು ಇನ್ನೊಂದು ಒಂದು ಗ್ರಂಥ ಇರ್ತೈತಿ. ಅದು ಇವೆಲ್ಲದಕ್ಕಿಂತ ಏನಾಗಿರ್ತೈತಿ ಇದಕ್ಕೆ? Z+ ಅಂದ್ರೆ ಅಷ್ಟು ಪ್ರಾಮುಖ್ಯ.